ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಸಣ್ಣ ಮೊತ್ತದ ಕ್ರಿಪ್ಟೋವನ್ನು ಬಿನಾನ್ಸ್ನಿಂದ ಎಕ್ಸ್ಚೇಂಜ್ ಮಾಡೋದು ಹೇಗೆ ಎನ್ನುವುದನ್ನು ನೋಡೋಣ. ಈಗ ನನ್ನ ಬಳಿ ಸೇಪಾಲ್ ಎನ್ನುವಂಥ ವ್ಯಾಲೆಟ್ ಇದೆ. ಸೇಪಾಲ್ನಲ್ಲಿ ಬಿ ಎನ್ ಬಿ ಎನ್ನುವಂಥ ಒಂದು ಸ್ಮಾಲ್ ಅಮೌಂಟ್ ಕ್ರಿಪ್ಟೋ ಇದೆ. ಅದನ್ನು ಒನ್ ಪಾಯಿಂಟ್ ಸಿಕ್ಸ್ ಡಾಲರ್ ಇದೆ. ಇದನ್ನು ಮೊದಲು ನಾವು ಬೈನಾನ್ಸಿಗೆ ಟ್ರಾನ್ಸ್ಫರ್ ಮಾಡೋಣ. ಅದೇ ರೀತಿ ಬೈನಾನ್ಸ್ನಿಂದ ನಾವು ಈ ಒಂದು ಸಣ್ಣ ಅಮೌಂಟನ್ನು ವಿಡ್ರಾವಲ್ ಮಾಡೋಣ. ಅದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲು ನಾವು ಬೈನಾನ್ಸನ್ನು ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಡಿಪಾಸಿಟ್ ಅನ್ನೋದು ಅನ್ನುವಂಥದ್ದನ್ನು ಪ್ರೆಸ್ ಮಾಡೋಣ. ಈಗ ನಮ್ಮ ಬಳಿ ಇರುವಂಥದ್ದು ಬಿ ಎನ್ ಬಿ ಕಾಯಿನ್ ಇದೆ. ಬಿ ಎನ್ ಬಿ ಕಾಯಿನನ್ನು ಸೆಲೆಕ್ಟ್ ಮಾಡೋಣ ಹಾಗೂ ಅದರ ನೆಟ್ವರ್ಕನ್ನು ಸೆಲೆಕ್ಟ್ ಮಾಡೋಣ. ಈಗ ನನ್ನ ಬಳಿ ಇರುವಂಥ B N B coin O P B N B ನೆಟ್ವರ್ಕ್ನಲ್ಲಿದೆ. So O P B N B ಎನ್ನುವುದನ್ನು ನಾನು ತೆಗೆದುಕೊಳ್ತೇನೆ. ಇಲ್ಲಿ O P B N B ಈ ಅಡ್ರೆಸ್ಸನ್ನು, ಡಿಪಾಸಿಟ್ ಅಡ್ರೆಸ್ಸನ್ನು ಕಾಪಿ ಮಾಡ್ಕೊಳ್ತೇನೆ. ಹಾಗೆ ಇಲ್ಲಿ ಸೇಫ್ ಪಾಲಿಗೆ ಹೋಗ್ತೀನಿ. ಸೇಫ್ ಪಾಲ್ನಿಂದ ನಾನು ಈ ಅಡ್ರೆಸ್ಸನ್ನು ಪೇಸ್ಟ್ ಮಾಡ್ತೀನಿ. ಹಾಗೆ B N B maximum B N B one point six five ಇದೆ. ನಾನು ಒನ್ ಪಾಯಿಂಟ್ ಫೈವ್ ಜೀರೋ ತೊಗೊಳ್ತೀನಿ, one point five zero. So ಇದನ್ನು ನಾನು ನೆಕ್ಸ್ಟ್ ಅಂತ ಕೊಡ್ತೀನಿ. ಈಗ ಸೇಫ್ ಪಾಲ್ನಿಂದ ಬಿನಾನ್ಸಿಗೆ ಈ ಬಿ ಎನ್ ಬಿ ಟ್ರಾನ್ಸ್ಫರ್ ಆಗುತ್ತೆ. Transfer completed. So ಒಂದು ಸ್ವಲ್ಪ ಹೊತ್ತಿನಲ್ಲಿ ಈ ಒಂದು ಟ್ರಾನ್ಸ್ಫರ್ ಆದಂಥ ಬಿ ಎನ್ ಬಿ ಬೈನಾನ್ಸಿಗೆ ಬರುತ್ತೆ. ಸೊ ಇಲ್ಲಿ one point six seven something ಇತ್ತಲ್ವ, ಈಗ zero point zero one six two eight ಆಯಿತು. ಈಗ ನಾವು ಬೈನಾನ್ಸ್ನಲ್ಲಿ ಚೆಕ್ ಮಾಡೋಣ. ಈಗ ಕಳಿಸಿರುವಂಥ ಒಂದು ಬಿ ಎನ್ ಬಿ ಇಲ್ಲಿ ಬಂದಿದೆಯೋ ಹೇಗೆ ಅಥವಾ ಇಲ್ಲವೋ ಹೇಗೆ ಅನ್ನೋದನ್ನು ಚೆಕ್ ಮಾಡೋಣ. ಇಲ್ಲಿ ನೋಡಿ, ಒಂದು two to three minutes, maximum five to ten ಮಿನಿಟ್ಸ್ನೊಳಗೆ ಇದು ಇಲ್ಲಿ ಡಿಪಾಸಿಟ್ ಆಗುತ್ತೆ. Max to max ten minutes ಒಳಗಡೆ ಇದು ಇಲ್ಲಿ ಡಿಪಾಸಿಟ್ ಆಗುತ್ತೆ. ಸೊ ಒಂದು ಸೆಕೆಂಡ್, ಇದು ಡಿಪಾಸಿಟ್ ಆಗಲಿ. ಡಿಪಾಸಿಟ್ ಆದ ನಂತರ ನಾವೇನು ಮಾಡೋಣ, ಸಾಮಾನ್ಯವಾಗಿ ಬೈನಾನ್ಸ್ನಿಂದ ಮಿನಿಮಮ್ ಟೆನ್ ಡಾಲರ್ಗಿಂತ ಕಡಿಮೆ ಇರುವಂಥ ಅಸೆಟ್ಗಳನ್ನು ನಾವು ವಿಡ್ರಾ ಮಾಡೋಕ್ಕಾಗಲ್ಲ. ಬಟ್ ಇಲ್ಲೊಂದು ಟೆಕ್ನಿಕಲ್ ಸ್ಕಿಲ್ ಮತ್ತೊಂದು ಒಂದು ಗ್ಲಿಚ್ ಇದೆ. ಈ ಗ್ಲಿಚ್ಚನ್ನು ನಾವು ಉಪಯೋಗಿಸ್ಕೊಂಡು ಮಾಡಿದರೆ ಇದು ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು, ಅಥವಾ ಒಂದು ಇದೊಂದು ರೀತಿ ಸ್ಪೆಷಲ್ ಸ್ಕಿಲ್ ಅಂತ ಹೇಳ್ಬೋದು. ಬೈನಾನ್ಸಿನ ಓನ್ ಆದಂಥ coin B N B, B N ಬಿಯ O P B N B ಮತ್ತು ಬಿ ಪಿ ಟ್ವೆಂಟಿ ಇವುಗಳನ್ನು ನೀವು ಯಾವುದೇ ನೆಟ್ವರ್ಕಿಗೆ ಟ್ರಾನ್ಸ್ಫರ್ ಮಾಡಿದರೆ ಅತ್ಯಂತ ಕಡಿಮೆ ಪ್ರೊಸೆಸಿಂಗ್ ಫೀದಲ್ಲಿ ನೀವು ಇದನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಇಲ್ಲಿ ನೋಡಿ, ಕ್ರಿಪ್ಟೋ ಡಿಪಾಸಿಟ್ ಪ್ರೊಸೆಸಿಂಗ್ ಅಂತ ಇದೆ, ಪ್ರೊಸೆಸಿಂಗ್ ಬಂದಿದೆ. So confirming B N B confirm ಆಗ್ತಾ ಇದೆ. ಸೊ ಇಲ್ಲಿ ಕನ್ಫರ್ಮ್ ಆದ ಬಳಿಕ ನಾವೇನು ಮಾಡೋಣ, ಇದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಮತ್ತೊಂದು ಆ್ಯಪ್ ಬೇಕು, ಕಾಯಿನ್ ಡಿ ಸಿ ಎಕ್ಸ್ ಎನ್ನುವಂಥ ಒಂದು ಇಂಡಿಯನ್ ಕ್ರಿಪ್ಟೋ ಎಕ್ಸ್ಚೇಂಜ್ ಆ್ಯಪು. ನೀವು ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರಿ ಅಂತಾದರೆ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ನೀವು ಈ ಅಮೌಂಟನ್ನು ಟ್ರಾನ್ಸ್ಫರ್ ತೆಗೆದುಕೊಳ್ಳಬಹುದು. ಕ್ರಿಪ್ಟೋ ಯಾವುದೇ ಕ್ರಿಪ್ಟೋವನ್ನು ಬಿ ಎನ್ ಬಿಗೆ ಕನ್ವರ್ಟ್ ಮಾಡಿ ನೀವು ಕಾಯಿನ್ ಡಿ ಸಿ ಎಕ್ಸಿಗೆ ಕಳಿಸೋದ್ರಿಂದ ಅತ್ಯಂತ ಸಣ್ಣ ಮೊತ್ತವನ್ನು ಕೂಡ ನೀವು ಇಲ್ಲಿ ವಿಡ್ರಾವಲ್ ಮಾಡ್ಬೋದು. ಸೊ ಇಲ್ಲಿ ಈಗ ಬಿ ಎನ್ ಬಿ ಪ್ರೊಸೆಸಿಂಗ್ ಆಗ್ತಾ ಇದೆ. ಇದು ಲೈವ್ ಎಕ್ಸಾಂಪಲ್ ನಾನು ನನ್ನ ವ್ಯಾಲೆಟಿಂದನೇ ಮಾಡ್ತಾಯಿದ್ದೀನಿ, ಬಿ ಎನ್ ಬೈನಾನ್ಸ್ ಅಕೌಂಟಿಂದನೇ ಮಾಡ್ತಾಯಿದ್ದೀನಿ. ಕನ್ಫರ್ಮಿಂಗ್ ಇಲ್ಲಿ ಕಂಪ್ಲೀಟೆಡ್ ಅಂತ ಬರುತ್ತೆ. ಸೊ ಅಲ್ಲಿವರೆಗೆ ನಾವೇನು ಮಾಡೋಣ, ನಮ್ಮ ಕಾಯಿನ್ ಡಿ ಸಿ ಎಕ್ಸನ್ನು ಓಪನ್ ಮಾಡೋಣ. ಕಾಯಿನ್ ಡಿ ಸಿ ಎಕ್ಸ್ನಲ್ಲಿ ಓಪನ್ ಮಾಡಿದ ತಕ್ಷಣ ನಾವೇನು ಮಾಡಬೇಕು, ಮೊದಲು ಪೋರ್ಟ್ಫೋಲಿಯೋಕ್ಕೆ ಹೋಗಬೇಕು, ಆ ನಂತರ ಫಂಡ್ಸಿಗೆ ಹೋಗಬೇಕು. ಫಂಡ್ಸಿಗೆ ಹೋದ ನಂತರ ಕಾಯಿನ್ಸ್ ಅಂತ ಹೋಗಬೇಕು. ಕಾಯಿನ್ಸ್ ಹೋದ ನಂತರ ಡಿಪಾಸಿಟ್ ಅಂತ ಕೊಡಬೇಕು. ಡಿಪಾಸಿಟ್ ಅಂತ ಕೊಟ್ಟಾಗ ಇಲ್ಲಿ ಸೆಲೆಕ್ಟ್ ಕಾಯಿನ್ ಟು ಡಿಪಾಸಿಟ್ ಅಂತ ಕೇಳುತ್ತೆ. ನಾವೇನು ಮಾಡಬೇಕು, ಬಿ ಎನ್ ಬಿ, ಇದು ಬೈನಾನ್ಸಿನ ಕಾಯಿನ್, ಇದು ಬೈನಾನ್ಸ್ ಕಾಯಿನ್ ಅಂತ ಬರುತ್ತೆ.
ಸೊ ಇಲ್ಲಿ ಇದು ಬಿ ಇ ಪಿ ಟ್ವೆಂಟಿ ನೆಟ್ವರ್ಕ್ನಲ್ಲಿರುತ್ತೆ. ಅತ್ಯಂತ ಕೇರ್ಫುಲ್ಲಾಗಿ ಗಮನಿಸಿ. ನೀವು ಬಿ ಎನ್ ಬಿಯನ್ನು ಬೈನಾನ್ಸ್ನಿಂದ ಕಾಯಿನ್ ಡಿ ಸಿ ಎಕ್ಸಿಗೆ ಕಳಿಸುವಾಗ ಬಿ ಇ ಪಿ ಟ್ವೆಂಟಿ ನೆಟ್ವರ್ಕನ್ನು ಮಾತ್ರ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೀವು O P B N B select ಮಾಡಿದರೆ ನಿಮ್ಮ ಫಂಡ್ ಇಲ್ಲಿ ಬರೋಲ್ಲ ಹಾಗೂ ನೀವು ನಿಮ್ಮ ಫಂಡನ್ನು ಕಳ್ಕೊಳ್ತೀರಿ. ನೀವು ಎಷ್ಟೇ ಡಿಪಾಸಿಟ್ ಮಾಡಿದರೂ ಆ ಫಂಡ್ ನಿಮಗೆ ಸಿಗಲ್ಲ. ಇದು ಭಾಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್, ಕೇರ್ಫುಲ್ಲಾಗಿ ಗಮನಿಸಿ. ಬಿ ಇ ಪಿ ಟ್ವೆಂಟಿ ನೆಟ್ವರ್ಕಿಂದ ಮಾತ್ರವೇ ನೀವು ಕಳಿಸ್ಬೇಕು. ಇದು ಇರುವಂಥದ್ದು ಬಿ ಇ ಪಿ ಟ್ವೆಂಟಿ. ಇದನ್ನು ಕಾಪಿ ಮಾಡ್ತೀನಿ ನಾನು. ಸೊ ಕಾಪಿ ಆಯಿತು. ಈಗೇನು ಮಾಡ್ತೀನಿ, ಬೈನಾನ್ಸಿಗೆ ಬರ್ತೀನಿ. ಸೊ ಇಲ್ಲಿ ಪ್ರೊಸೆಸಿಂಗ್ ಇನ್ನೂ ಆಗ್ತಾಯಿದೆ. ಅಸೆಟ್ಟಿಗೆ ಹೋದಾಗ ಗೊತ್ತಾಗುತ್ತೆ ಇಲ್ಲಿ ಬಿ ಎನ್ ಬಿ ಬಂದಿದೆಯೋ ಇಲ್ವೋ ಗೊತ್ತಾಗುತ್ತೆ. ಪ್ರೊಸೆಸಿಂಗ್, ಕನ್ಫರ್ಮಿಂಗ್, ಇನ್ನೂ ಕನ್ಫರ್ಮ್ ಆಗಿಲ್ಲ. ಅತ್ಯಂತ ಕಡಿಮೆ ಮೊತ್ತದ ಕ್ರಿಪ್ಟೋ ಎಸೆಟ್ಗಳನ್ನು ಕೂಡ ನಾವಿಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಿದೆ. ಇಲ್ಲಿ ಒಂಬತ್ತು ಟಿ ಆರ್ ಎಕ್ಸ್ ಇದೆ. ಟಿ ಆರ್ ಎಕ್ಸನ್ನು ಕೂಡ ನೀವು ಇದು ಮಾಡ್ಬೋದು, ವಿಡ್ರಾಲ್ ಮಾಡ್ಬೋದು. ಸೊ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆಯಾ ಅಂತ ಒಂದು ಸೆಕೆಂಡ್. ಹಾಂ, B N B deposit successful ಬಂತಾ ನೋಡಿ, ನಿಮಗಿಲ್ಲಿ ಕಾಣ್ತಾ ಇದೆ one point five one U S D T ಅಂತ ಬರ್ತಾ ಇದೆ. ಸೊ ನಾನಿಲ್ಲಿ ಅಸೆಟ್ಸಿಗೆ ಹೋಗ್ತೀನಿ. ಅಸೆಟ್ಟಿಗೆ ಹೋದಾಗ ಇದು ನಮಗೆ ಸ್ಪಾಟ್ನಲ್ಲಿ ಬರುತ್ತೆ. ಸೊ ಈಗ ನಾನೇನು ಮಾಡ್ತೀನಿ, ಬಿ ಎನ್ ಬಿ ಮೇಲೆ ಕ್ಲಿಕ್ ಮಾಡ್ತೀನಿ. ಬಿ ಎನ್ ಬಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿಡ್ರಾವಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೆಂಡ್ ವಯಾ ಕ್ರಿಪ್ಟೋ ನೆಟ್ವರ್ಕ್ ಅಂತ ಕೊಡ್ತೀನಿ. ಸೊ ಇಲ್ಲಿ ನಾನು ಈಗಾಗಲೇ ಕಾಯಿನ್ ಡಿ ಸಿ ಎಕ್ಸ್ನಿಂದ ಅಡ್ರೆಸ್ಸನ್ನು ತೆಗೆದುಕೊಂಡಿದ್ದೀನಿ, ಅದನ್ನು ಪೇಸ್ಟ್ ಮಾಡ್ತೀನಿ. ಸೊ ಇಲ್ಲಿ ನೆಟ್ವರ್ಕ್ನಲ್ಲಿ ನಾವು B N B smart chain B E P twenty ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ಇಲ್ಲಿ ಬಿ ಎನ್ ಬಿ ಮ್ಯಾಕ್ಸಿಮಮ್ ಅಂತ ಕೊಡ್ತೀನಿ. ಇಲ್ಲಿ ನೋಡಿ, network fee zero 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 triple zero point triple zero one five, ಅತ್ಯಂತ ಮಿನಿಮಮ್ ಗ್ಯಾಸ್ ಫೀಸ್ನೊಂದಿಗೆ, ನೆಟ್ವರ್ಕ್ ಫೀಸ್ನೊಂದಿಗೆ ನಾವಿಲ್ಲಿ ವಿಡ್ರಾವಲನ್ನು ಮಾಡ್ಬೋದು. ಸೊ ಈಗ ವಿಡ್ರಾವಲ್ ಕೊಟ್ಟಿದ್ದೀನಿ, ಕನ್ಫರ್ಮ್ ಕೊಡ್ತೀನಿ.
ಸೊ ಅಥೆಂಟಿಕೇಟರ್ ಆ್ಯಪ್ನಿಂದ ನಾನು ಇಲ್ಲಿ ಕೋಡನ್ನು ಕಾಪಿ ಮಾಡಿ ಅಲ್ಲಿ ಹಾಕ್ತೀನಿ. ಸೊ ಈಗ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಈಗ ವಿಡ್ರಾವಲ್ ಪ್ರೊಸೆಸಿಂಗ್. ಈಗ ಬೈನಾನ್ಸ್ನಿಂದ ನನ್ನ ಕಾಯಿನ್ ಡಿ ಸಿ ಎಕ್ಸಿಗೆ ಈಗ ವಿಡ್ರಾವಲ್ ಆಗತ್ತೆ, ಅಂದರೆ ಕ್ರಿಪ್ಟೋ ಟ್ರಾನ್ಸ್ಫರ್ ಆಗುತ್ತೆ. ಕಾಯಿನ್ ಡಿ ಸಿ ಎಕ್ಸ್ನಲ್ಲಿ ಅದನ್ನು ಹೇಗೆ ನಾವು ವಿಡ್ರಾವಲ್ ಮಾಡೋದು ಅನ್ನೋದನ್ನು ನೋಡೋಣ. ಅದನ್ನು ಕೂಡ ಒಂದು ಸೆಕೆಂಡ್. ಈಗ ವಿಡ್ರಾವಲ್ ಪ್ರೊಸೆಸಿಂಗ್ನಲ್ಲಿದೆ. ವಿಡ್ರಾವಲ್ ಪ್ರೊಸೆಸ್ ಆದ ನಂತರ ನಾನು ಈ ವಿಡಿಯೋವನ್ನು ಯಾವುದೇ ರೀತಿಯ ಪಾಸ್ ಆಗಲಿ, ಮಧ್ಯದಲ್ಲಿ ಬ್ರೇಕ್ ಮಾಡಿ ಆಗಲಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇಲ್ಲ. ಇದು ಲೈವ್ ಆಗಿ ಮಾಡ್ತಾಯಿದ್ದೀನಿ, ನೀವು ಇದನ್ನು ನೋಡ್ಬೋದು. ಈಗ ನಾನೇನು ಮಾಡ್ತೀನಿ, ಕಾಯಿನ್ ಡಿ ಸಿ ಎಕ್ಸಿಗೆ ಹೋಗ್ತೀನಿ. ಕಾಯಿನ್ ಡಿ ಸಿ ಎಕ್ಸ್ ಇಲ್ಲಿ ಡಿಪಾಸಿಟ್. ಇವತ್ತು ಎರಡು ಬಾರಿ ವಿಡ್ರಾಲ್ ಮಾಡ್ತಾಯಿದ್ದೀನಿ. ಒಂದು zero point zero one double five B N B withdrawal ಮಾಡ್ತಾಯಿದ್ದೀನಿ. ಈಗೊಂದು ಚಿಕ್ಕ ಅಮೌಂಟ್ ವಿಡ್ರಾಲ್ ಮಾಡ್ತಾಯಿದ್ದೀನಿ. ಹ್ಞೂ ಬಂದಿದೆ zero point zero zero one nine seven B N B. ಈಗ ನಮ್ಮ ಫಂಡ್ನಲ್ಲಿ ಡಿಪಾಸಿಟ್ ಆಗಿದೆ. ಈಗ ಇದನ್ನು ಏನು ಮಾಡಬೇಕು ಅಂತಂದರೆ ನಾವು ಸ್ಪಾಟಿಗೆ ಹೋಗಬೇಕು. ಸ್ಪಾಟಿಗೆ ಹೋದಾಗ ಇದು ನೋಡಿ, ಇದರ value one twenty nine rupees. ಇದನ್ನು ನಾನು ಏನು ಮಾಡ್ತೀನಿ, ಸೆಲ್ ಅಂತ ಕೊಡ್ತೀನಿ. Instantly sell B N B to get I N R. ಈಗಿಲ್ಲಿ ಇಲ್ಲಿ ಕ್ವಾಂಟಿಟಿಯನ್ನು ಹಾಕ್ತೀನಿ, zero point zero zero one nine. So ನೂರ ಇಪ್ಪತ್ತ್ಮೂರು ಪಾಯಿಂಟ್ ಫೈವ್ ಫೈವ್. ಇದರಲ್ಲಿ ಟಿ ಡಿ ಎಸ್ ಕಟ್ಟಾಗಿ ನಮಗೆ ಬರುವಂಥದ್ದು ನೂರ ಇದು ಟೋಟಲ್ ಕಾಸ್ಟು ನೂರ ಇಪ್ಪತ್ತಾರು ರೂಪಾಯಿ. ಟಿ ಡಿ ಎಸ್ ಕಟ್ಟಾಗಿ ನಮಗೆ ಬರುವಂಥದ್ದು ನೂರ ಇಪ್ಪತ್ತ್ಮೂರು ಪಾಯಿಂಟ್ ಐವತ್ತೈದು ರೂಪಾಯಿಗಳು. ಇದನ್ನು ನಾನು ಸ್ವೈಪ್ ಮಾಡಿ ಸೆಲ್ ಮಾಡ್ತೀನಿ. Your order has been executed successfully. Okay, close. ಈಗ ಈ ಫಂಡು ಎಲ್ಲಿರುತ್ತೆ ಅಂತಂದರೆ ನಮ್ಮ ಫಂಡ್ಸ್ನಲ್ಲಿರುತ್ತೆ. ಫಂಡ್ಸ್ನಲ್ಲಿ I N R ರೂಪದಲ್ಲಿರುತ್ತೆ. ಇಲ್ಲಿ ನೋಡಿ, ನೂರ ಇಪ್ಪತ್ತಾರು ಪಾಯಿಂಟ್ ಟೂ ಸೆವೆನ್. ಇದನ್ನು ವಿಡ್ರಾವಲ್ I N R ಅಂತ ಕೊಡ್ತೀನಿ.
Withdrawal I N R ಅಂತ ಕೊಟ್ಟಾಗ one two six point two seven ಇದನ್ನು ನಾನು ಕಂಟಿನ್ಯೂ ಟು ವಿಡ್ರಾವಲ್ ಕೊಡ್ತೀನಿ. ಈಗ ನನ್ನ ಮೊಬೈಲಿಗೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಅಥೆಂಟಿಕೇಷನ್ ಆಗುತ್ತೆ. ಸೊ ಅದು ವಿಡ್ರಾವಲ್ ಆಗುತ್ತೆ. ಸೊ ಓಕೆ, ಈಗ ವಿಡ್ರಾವಲ್ ಆಯಿತು. ಇಲ್ಲಿ ನೋಡಿ, ನನಗೆ ಮೆಸೇಜ್ ಕೂಡ ಬಂತು, you have requested I N R withdrawal of one twenty six point two seven. Okay, ಈಗ ಮತ್ತೊಂದು ಮೆಸೇಜ್ ಕೂಡ ಬರುತ್ತೆ. ಸೊ ಈಗ ವಿಡ್ರಾವಲ್ ಆಗಿದೆಯೋ ಇಲ್ವೋ ಇಲ್ಲಿ ನೋಡಿ, your I C I C bank account has been credited to one ninety with one twenty six point two seven. ಈ ರೀತಿಯಲ್ಲಿ ನಾವು ಅತ್ಯಂತ ಸಣ್ಣ ಮೊತ್ತದ ಕ್ರಿಪ್ಟೋವನ್ನು ಕೂಡ ಬೈನಾನ್ಸ್ನಿಂದ ನಾವು ವಿಡ್ರಾವಲ್ ಮಾಡ್ಬೋದು ಎನ್ನುವಂಥದ್ದನ್ನು ನಾನು ನಿಮಗೆ ಇಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮತ್ತು ಮುಂದಿನ ಟೆಕ್ನಿಕಲ್ ಗೈಡೆನ್ಸ್ ವಿಡಿಯೋ ನಾನು ತೆಗೆದುಕೊಂಡು ಬರ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ನಮಗೆ ತಿಳಿಸಿ. Thank you.